Namaste, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಮೊಸಪ್ಪು ಸಾರನ್ನ ಮಾಡ್ತೀವಿ ಅದೇ ರೀತಿ ನಿಮಗೆ ತೋರಿಸ್ತಾ ಇದ್ದೀವಿ. ತುಂಬಾ ರುಚಿಯಾಗಿರುತ್ತೆ ಈ ಮೋಸಪ್ಪು ಸಾರು. ರಾಗಿ ಮುದ್ದೆಗೆ ಅನ್ನಕ್ಕಂತೂ ಒಳ್ಳೆ ಕಾಂಬಿನೇಷನ್ನು. ನಾವು ಹಾಕೋಂಥ ಈ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ರೆ ಇನ್ನೂ ರುಚಿಯಾಗತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ಮಿಕ್ಸ್ ಸೊಪ್ಪನ್ನ ತಂದಿದ್ದೀನಿ ಮೊಸಪ್ಪು ಸಾರನ್ನ ಮಾಡೋದಕ್ಕೆ. ಮಿಕ್ಸ್ ಸೊಪ್ಪು ಅಂತ ಅಂದರೆ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಚಕ್ಕತ್ತ ಸೊಪ್ಪು, ದಂಟಿನ ಸೊಪ್ಪು, ಕೀರೆ ಸೊಪ್ಪು, ಇದೆಲ್ಲವನ್ನು ಗಂಟು ಇಟ್ಟಿರ್ತಾರೆ ಈ ಸೊಪ್ಪಿನ ಅಂಗಡಿ, ತರಕಾರಿ ಅಂಗಡಿಗಳಲ್ಲೆಲ್ಲ. ಅದನ್ನು ತಂದು ನಾನಿಲ್ಲಿ ಮೊಸಪ್ಪು ಸಾರನ್ನ ಮಾಡ್ತಿರ್ತೀನಿ. ಹಳ್ಳಿಗಳ ಕಡೆ ಎಲ್ಲ ತೋಟದ ಹತ್ರ ಬೆಳೆದಿರುತ್ತೆ, ಅದನ್ನೇ ಕಿತ್ಕೊಂಡು ಬಂದು ಬೆರಕೆ ಸೊಪ್ಪು ಅಂತ ಅಡುಗೆನ ಮಾಡ್ತಾರೆ. ಇಲ್ಲೆಲ್ಲ ಅಂಗಡಿಗಳಲ್ಲೇ ತಗೋಬೇಕು. ನಾನು ಈ ಸೊಪ್ಪುಗಳನ್ನೆಲ್ಲ ನಾರು ಮತ್ತು ಬೇರನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೋಬಾರ್ದು. ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ನಾರೆಲ್ಲ ಹಾಗೆ ಉಳ್ಕೊಂಡ್ಬಿಡುತ್ತೆ. ಈ ರೀತಿ ಬಿಡಿಸಿದಾಗ ನಾರೆಲ್ಲ ತೆಗ್ದು ಹಾಕ್ಬೋದು. ನಾರು ತಕ್ಕೊಳ್ಳಿಲ್ಲ ಅಂತ ಅಂದರೆ ಸಾಂಬಾರಲ್ಲಿ ಊಟ ಮಾಡಬೇಕಾದ್ರೆ ನಮಗೆ ನಾರು ನಾರು ರೀತಿ ಸಿಗುತ್ತೆ. ಅದಕ್ಕೋಸ್ಕರ ಬಿಡಿಸ್ಕೋಬೇಕು. ಸ್ವಲ್ಪ ನಿಧಾನ ಆಗುತ್ತೆ ಬಿಡಿಸೋಕ್ಕೆ, ಆದ್ರೂ ತುಂಬ ರುಚಿಯಾಗಿ ಸಾರು ಬರಬೇಕಾದ್ರೆ ನೀಟಾಗಿ ಬಿಡಿಸ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಕಪ್ ಆಗುವಷ್ಟು ತೊಗರಿ ಬೇಳೆನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಹತ್ತು ಹಸಿಮೆಣಸಿನ್ಕಾಯಿ, ಒಂದು ಗಡ್ಡೆ ಈರುಳ್ಳಿನ ದಪ್ಪ ದಪ್ಪ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ತಾ ಇದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಹತ್ತು ಟೊಮೆಟೊನ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಹತ್ತು ಟೊಮೊಟೊ ಹಣ್ಣನ್ನು ಹಾಕಾದ ನಂತರ ನೆಕ್ಸ್ಟ್ ನಾನಿಲ್ಲಿ ಸೊಪ್ಪೆಲ್ಲ ನೀಟಾಗಿ ಬಿಡಿಸಿಟ್ಕೊಂಡಿದ್ದಲ್ಲ, ಆ ಸೊಪ್ಪುಗಳನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಸ್ಟ್ರೈನರಲ್ಲಿ ಸೋರು ಹಾಕೊಂಡಿದ್ದೆ. ಅದನ್ನು ಇವಾಗ ನಾನು ಕುಕ್ಕರ್ಗೆ ಹಾಕೊತಾ ಇದ್ದೀನಿ. ಈ ಸೊಪ್ಪು, ಬೇಳೆ, ಟೊಮೆಟೊ, ಹಸಿಮೆಣಸಿನ್ಕಾಯಿ ನಾನು ಏನೆಲ್ಲ ಹಾಕಿದ್ದೀನಿ ಇದೆಲ್ಲ ಬೇಯೋದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ತ್ರೀ ವಿಷಲ್ ಕೂಗಿಸ್ಕೋಬೇಕು ಫ್ರೆಂಡ್ಸ್. ಇದನ್ನೆಲ್ಲ ಮೂರು ವಿಷಲ್ ಕೂಗಿಸ್ಕೊಂಡಾದ ನಂತರ ನೀವು ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಸೊಪ್ಪು. ಈ ರೀತಿ ನಯಸ್ಸಾಗಿ ಅಂದರೆ ನುಣ್ಣಗೆ ಬೆಂದ್ಕೋಬೇಕು. ಅಲ್ಲಿವರೆಗೂ ನಾವು ವಿಷಲ್ ಕೂಗಿಸ್ಕೋಬೇಕು, ಮೂರು ವಿಷಲ್ಲು. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ಬೆಂದಿರೋವಂಥ ಸೊಪ್ಪನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕೊತಾ ಇದ್ದೀನಿ. ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ಈ ಸೊಪ್ಪನ್ನು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳ್ಳಿ. ಬೇಕಾದರೆ ಒಂದು ಕಪ್ಗೆ ತೆಗೆದಿಟ್ಕೊಂಡು ಸ್ವಲ್ಪ ತಣ್ಣಗಾದ ನಂತರನೇ ರುಬ್ಕೊಳ್ಳಿ. ನಾವಿಲ್ಲಿ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಹೊತ್ತು ಆದ್ಮೇಲೆ ರುಬ್ಕೊತೀವಿ. ತರ್ತರಿಯಾಗಿ ರುಬ್ಕೋಬೇಕು ಸೊಪ್ಪನ್ನು, ನುಣ್ಣಗೆ ರುಬ್ಕೋಬೇಡಿ, ತುಂಬ ನೈಸಾಗಿ ರುಬ್ಕೊಳಕ್ಕೆ ಹೋಗಬೇಡಿ. ಈಗ ನಾನು ಸೊಪ್ಪನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕೊಂಡು ತಣ್ಣಗಾಗಕ್ಕೆ ಬಿಡ್ತೀನಿ ಒಂದು ಐದು ನಿಮಿಷ. ಈಗ ಈ ಬೇಳೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದನ್ನೆಲ್ಲದೂ ಚೆನ್ನಾಗಿ ಬೆಂದಿದೆ ಅಲ್ವಾ, ಇದನ್ನ ರುಬ್ಕೊಳಕ್ಕೆ ಹೋಗಬಾರ್ದು, ಬಸ್ಕೋಬೇಕು. ಈ ಬಸಿಯೋ ಕೋಲ್ ಅಂತ ಸಿಗುತ್ತೆ, ಅದರಲ್ಲಾದ್ರೂ ಬಸ್ಕೊಳ್ಳಿ, ಸೌಟಲ್ಲಾದ್ರೂ ಬಸ್ಕೊಳ್ಳಿ. ಈಗ ಈ ಪೊಟ್ಯಾಟೊ ಎಲ್ಲ ಮ್ಯಾಶ್ ಮಾಡ್ತೀವಲ್ಲ ಅದರಲ್ಲಾದ್ರೂ ಬಸ್ಕೊಳ್ಳಿ. ಒಟ್ಟಿನಲ್ಲಿ ಚೆನ್ನಾಗಿ ಬಸ್ಕೋಬೇಕು ನೀವು.
ತುಂಬ ಚೆನ್ನಾಗಿ ಬೆಂದಿರುತ್ತಲ್ಲ, ಈ ರೀತಿ ಸೌಟಲ್ಲಿ ಅಥವಾ ಮಸಿಯೋ ಕೋಲಲ್ಲಿ ಈ ರೀತಿ ಮಾಡ್ಕೊಂಡ್ರೆ ಸಾಕು, ನೀಟಾಗಿ ನುಣ್ಣಗಾಗತ್ತೆ, ಅಂದರೆ ಸ್ವಲ್ಪ ಮಸ್ಕೊಂಡಾಗ ಆಗತ್ತೆ. ನಾನು ಮಸೊಪ್ಪು ಸಾರಿಗೆ ಕೂಡ್ಸಿಕ್ಕೋದಕ್ಕೆ ಹತ್ತು ಹಸಿಮೆಣಸಿನ್ಕಾಯಿನ ಬಳಸಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ಮಸೊಪ್ಪು ಸಾರು. ಹಸಿಮೆಣಸಿನ್ಕಾಯಿ ಜೊತೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕಿದ್ದೀನಿ ನಾನು, ಇನ್ನಷ್ಟು ಟೇಸ್ಟ್ ಹೆಚ್ಚು ಮಾಡೋದಕ್ಕೆ. ಅದೇನು ಅಂತ ನಿಮಗೆ ಗೊತ್ತಾಗುತ್ತೆ, ವಿಡಿಯೋ ಪೂರ್ತಿಯಾಗಿ ನೋಡಿ. ಈಗ ನಾನು ಸೊಪ್ಪನ್ನು ತಣ್ಣಗಾದ ನಂತರ ತರ್ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ರುಬ್ಬಾದ ನಂತರ ಮಸ್ತಿಟ್ಕೊಂಡಿದ್ನಲ್ವ ಈ ಬೇಳೆ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈ ಮಿಶ್ರಣಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹುಳಿ ಪುಡಿನ ಹಾಕ್ತಾ ಇದ್ದೀನಿ. ಸಾಂಬಾರು ಪುಡಿ ಅಂತಲೂ ಅಂತೀರ ನೀವು, ಹುಳಿ ಪುಡಿನ ಹಾಕ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ರುಬ್ಬಿಟ್ಕೊಂಡಿದ್ದಲ್ಲ, ತರ್ತರಿಯಾಗಿ ರುಬ್ಬಿಟ್ಕೊಂಡಿರೋಂತಹ ಸೊಪ್ಪನ್ನು ಸಹ ಹಾಕಿ ಎಲ್ಲರೂ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಸ್ಟವ್ ಮೇಲೆ ಇಟ್ಟಿಲ್ಲ, ಹಾಗೆ ನೆಲದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಹುಳಿ ಪುಡಿ ಏನಾಗುತ್ತೆ, ಗಂಟು ಗಂಟು ಆಗ್ಬಿಡುತ್ತೆ. ಅದಕ್ಕೇನೆ ಈ ಸೊಪ್ಪು, ಹುಳಿ ಪುಡಿ, ಉಪ್ಪೆಲ್ಲ ಚೆನ್ನಾಗೆಲ್ಲ ಹೊಂದ್ಕೋಬೇಕು. ಹೊಂದ್ಕೋದಕ್ಕೆ ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಒಂದು ಹೋಳು ಕಾಯಿ ತುರಿನ ಹಾಕೊತಾ ಇದ್ದೀನಿ. ಮಸೊಪ್ಪು ಸಾರಿಗೆ ಕಾಯಿ ತುರಿ, ಹಸಿಮೆಣಸಿನ್ಕಾಯಿ ಇದೆಲ್ಲ ಹಾಕಿದ್ರೆ ಒಂದು ಒಳ್ಳೆ ರುಚಿನ ಕೊಡುತ್ತೆ. ನಂತರ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಹುಣಸೆ ಹುಳಿನ ಹಾಕೊತಾ ಇದ್ದೀನಿ. ಹುಣಸೆ ಹುಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದು ನಾಲ್ಕು ಸ್ಪೂನ್ ಆಗಿರ್ಬೋದು, ಒಂದು ಐದು ಟೇಬಲ್ ಸ್ಪೂನ್ ಆಗಿರ್ಬೋದು, ಈ ರೀತಿ ಹುಣಸೆ ಹುಳಿನ ಹಾಕೋಬೇಕು. ಯಾರು ಸಾಮಾನ್ಯವಾಗಿ ಮೊಸಪ್ಪು ಸಾರಿಗೆ ಹುಣಸೆ ಹುಳಿ ಹಾಕೋದಿಲ್ಲ, ನಾವು ಹಾಕ್ತಾ ಇದ್ದೀವಿ ಯಾಕಂದರೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲೆ ಇಟ್ಟು ಒಂದು ಎರಡು ಮೂರು ಕುದಿ ಕುದಿಸ್ಕೊಳ್ಳೋಣ. ಎರಡು ಮೂರು ಕುದಿ ಕುದಿಸ್ಕೊಂಡ್ರೆ ಸಾಕು, ಯಾಕಂದರೆ ಆಲ್ರೆಡಿ ಕುಕ್ಕರ್ನಲ್ಲಿ ನಾವು ಬೇಯಿಸ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ಸಾಕು ಎರಡು ಮೂರು ಕುದಿ ಕುದಿಯೋದಕ್ಕೆ. ಈ ಒಂದು ಮೊಸಪ್ಪು ಸಾರನ್ನ ಕುದಿಸ್ಕೊಂಡಾದ ನಂತರ ಒಗ್ಗರಣೆ ಹಾಕಬೇಕು. ಕೊನೆಯದಾಗಿ ನಾವು ಒಂದು ಒಗ್ಗರಣೆ ಮಾಡಿದ್ರೆ ಮೋಸಪ್ಪು ಸಾರು ರೆಡಿ ಆಗುತ್ತೆ. ಒಂದು ಐದು ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದಾದ ನಂತರ ಒಂದು ಟೇಬಲ್ ಸ್ಪೂನ್ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡ್ದಾದ ನಂತರ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಎಸಲು ಮಾಡಿ ಇಟ್ಕೊಂಡಿದ್ದೆ. ನಂತರ ಜಜ್ಜಿನೂ ಸಹ ಇಟ್ಕೊಂಡಿದ್ದೆ. ಆ ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ಬೆಳ್ಳುಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಹಿಗ್ಗನ್ನು ಹಾಕೊತೀನಿ. ಹಿಗ್ಗನ್ನು ಹಾಕಿದ್ರೆ ಒಗ್ಗರಣೆಗೆ ಒಂದೊಳ್ಳೆ ಘಮ ಬರುತ್ತೆ, ಇದಕ್ಕೋಸ್ಕರ ನಾವು ಹಿಗ್ಗನ್ನು ಬಳಸ್ತೀವಿ ಅಡುಗೆಗೆ. ಬೆಳ್ಳುಳ್ಳಿ ಬ್ರೌನ್ ಕಲರ್ ಆಗಿದೆ. ಇವಾಗ ಚೆನ್ನಾಗಿ ಫ್ರೈ ಮಾಡೋದ್ನಲ್ಲ, ಬ್ರೌನ್ ಕಲರ್ ಆಗಿದೆ ಬೆಳ್ಳುಳ್ಳಿ. ಈಗ ಒಂದು ಈರುಳ್ಳಿನ ಉದ್ದುದ್ದ ಹಚ್ಚಿಟ್ಕೊಂಡಿದ್ದೆ, ಸಣ್ಣ ಉದ್ದುದ್ದ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದಲ್ಲ, ಅದನ್ನು ಈ ಒಂದು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ
ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸೊ ಡೈಲಿ ನಾವು ಒಂದೊಂದು ಥರ ಸಾಂಬಾರು ಮಾಡ್ಕೊಳ್ಳೇಬೇಕು. ಮಧ್ಯಾಹ್ನ ಊಟಕ್ಕಾಗಿರ್ಬೋದು ಅಥವಾ ರಾತ್ರಿ ಊಟಕ್ಕಾಗಿರ್ಬಹುದು, ಡೈಲಿ ಒಂದೊಂದು ಥರ ಸಾಂಬಾರನ್ನ ಮಾಡ್ಕೊಳ್ಳೇಬೇಕಾಗತ್ತಲ್ವ. ಅದರಲ್ಲೂ ವಾರಕ್ಕೆ ಒಂದ್ಸಲಿ ಆದ್ರೂ ನಾವು ಮೊಸಪ್ಪು ಸಾರನ್ನ ಮಾಡ್ಕೊಳ್ಳೇಬೇಕು. ಯಾಕಂತ ಅಂದರೆ ಎಲ್ಲ ರೀತಿ ಸೊಪ್ಪು ಹಾಕಿರ್ತೀವಿ, ತುಂಬಾ ಆರೋಗ್ಯ, ಒಂದು ಹೆಲ್ತಿ ರೆಸಿಪಿ ಇದು. ಸೊ ಇವಾಗ ನೀವು ಆನೆನ ನೋಡಿ, ಆನೆ ಬರೀ ಸೊಪ್ಪನ್ನೇ ತಿಂದು ಎಷ್ಟು ಶಕ್ತಿಶಾಲಿ, ಎಷ್ಟು ಬಲಶಾಲಿಯಾಗಿದೆ. ಅದೇ ರೀತಿ ನಾವು ಸೊಪ್ಪನ್ನು ತಿಂದಾಗ ಸೊಪ್ಪಲ್ಲಿ ಎಷ್ಟು ಪೌಷ್ಟಿಕಾಂಶ ಇದೆ ಅಂದರೆ ನಮಗೂ ಸಹ ಶಕ್ತಿ ಬರುತ್ತೆ. ಅದರಲ್ಲೂ ನಾವು ಎಲ್ಲ ರೀತಿ ಸೊಪ್ಪನ್ನು ಹಾಕಿ ಈ ಸಾಂಬಾರನ್ನ ಮಾಡ್ಕೊತಾ ಇದ್ದೀವಿ, ಅದರಲ್ಲೂ ತುಂಬಾ ಪೌಷ್ಟಿಕಾಂಶ ಇರುತ್ತೆ.
ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಕಲರ್ ಚೇಂಜ್ ಆಗಾದ್ಮೇಲೆ ಇದು ಸ್ವಲ್ಪ ಕರಿಬೇವನ್ನ ಹಾಕೋತಾ ಇದ್ದೀನಿ. ಮತ್ತು ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಗ್ಗರಣೆ ರೆಡಿ ಆಯಿತು. ಚೆನ್ನಾಗಿ ಸಾಂಬಾರು ಕುದೀತಾ ಇದೆ ನೋಡಿ. ಕುದೀತಾ ಇರೋಂತಹ ಸಾಂಬಾರಿಗೆ ನಾನು ಈ ಒಗ್ಗರಣೆನ ಹಾಕೋತಾ ಇದ್ದೀನಿ. ಒಗ್ಗರಣೆ ಹಾಕಾದ ನಂತರ ಒಂದು ಎರಡು ಮೂರು ಕುದಿ ಚೆನ್ನಾಗಿ ಬೇಯಿಸ್ಕೊಂಡಾದ ನಂತರ ಈ ಮೋಸಪ್ಪು ಸಾರು ರೆಡಿ ಆಗುತ್ತೆ. ಮಧ್ಯಾಹ್ನದ ಅಡುಗೆಗೆ, ರಾತ್ರಿ ಅಡುಗೆಗೆ ಈ ಒಂದು ಮೊಸಪ್ಪು ಸಾರನ್ನ ಸುಲಭವಾಗಿ ಮಾಡ್ಕೋಬೋದು. ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಟೇಸ್ಟಿಯಾಗಿ ಆಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ಮೊಸಪ್ಪು ಸಾರು ಮಾಡಿರೋಂತಹ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ನ ಮಾಡಿ ಅಂತ ಹೇಳ್ತಾ, ಇವಾಗ ನೀವು ನೋಡ್ತಾ ಇರ್ಬೋದು ಸಾಂಬಾರು ರೆಡಿಯಾಗಿದೆ. ನಾವು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನಾನಿವತ್ತು ಮಧ್ಯಾಹ್ನದ ಊಟಕ್ಕೆ ಮೊಸಪ್ಪು ಸಾರನ್ನ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಒಂದು ಪ್ಲೇಟ್ಗೆ ಸ್ವಲ್ಪ ಉಪ್ಪಿನಕಾಯಿನ ಹಾಕೊಂಡೆ. ಸಾಂಬಾರಿಗೆ ಉಪ್ಪಿನಕಾಯಿ ನಂಚ್ಕೊತಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೇನೆ ನಾನು ಮೊಸಪ್ಪು ಸಾರಿಗೆ ಇವತ್ತು ಮುದ್ದೆನ ಮಾಡ್ಕೊಂಡಿದ್ದೀನಿ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಮುದ್ದೆ ಜೊತೆ ಮೊಸಪ್ಪು ಸಾರು, ನಂತರ ಸ್ವಲ್ಪ ಅನ್ನ, ಬೋಂಡನ ಮಾಡಿಟ್ಕೊಂಡಿದ್ದೀನಿ. ನಂಚ್ಕೊಳ್ಳೋಕೆ ಏನಾದರೂ ಇದ್ರೆ ಚೆನ್ನಾಗಿರುತ್ತೆ ಅಂತ ಬೋಂಡ ಮಾಡಿಕೊಂಡೆ. ಬೋಂಡ ರೆಸಿಪಿ ನಿಮ್ಗೆ ಏನಾದರೂ ಬೇಕಂದರೆ ಆಲ್ರೆಡಿ ನನ್ನ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ, ನೀವು ನೋಡಬಹುದು. ಕೊನೆಯದಾಗಿ ಸ್ವಲ್ಪ ಮೊಸರನ್ನ ತಿನ್ನೋದಕ್ಕೆ ಮೊಸರು ಸಹ ಎತ್ತಿಟ್ಕೊಂಡಿದ್ದೀನಿ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಮೊಸಪ್ಪು ಸಾರು ಜೊತೆ ಇದೆಲ್ಲ ರೆಡಿಯಾಗಿದೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ರಿಗೂ ಧನ್ಯವಾದಗಳು. Thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ thank you for watching. ಧನ್ಯವಾದಗಳು.